ನಮಸ್ಕಾರ ಫ್ರೆಂಡ್, ಧನುರ್ಮಾಸದ ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಧನುರ್ಮಾಸದಲ್ಲಿ ಯಾವ ದೇವರನ್ನ ಪೂಜೆಗಳು ಮಾಡುತ್ತಾರೆ, ಯಾವ ದೇವರನ್ನ ಇಟ್ಟು ಪೂಜೆ ಮಾಡ್ತಾರೆ ಅಂತೇಳಿ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಧನುರ್ಮಾಸದಲ್ಲಿ ಮಹಾವಿಷ್ಣುವನ್ನ ಇಟ್ಟು ಪೂಜೆಗಳನ್ನ ಮಾಡುತ್ತಾರೆ. ಆದರೆ ಮಹಾವಿಷ್ಣು ಅಂದರೆ ತುಂಬಾ ವಿಶೇಷತೆ ಅಂತ ಹೇಳಬಹುದು. ಹಂಸ ರೂಪದಲ್ಲಿ ದೇವಲೋಕದಲ್ಲಿ ಆಗ ಬ್ರಹ್ಮ ಸಂಚಾರಣೆ ಹೋಗ್ತಾ ಇರುತ್ತಾರೆ. ಆಗ ಸಂಚಾರಣೆ ಹೋಗ್ತಾ ಇದ್ದಾಗ ಸೂರ್ಯದೇವ ತುಂಬಾ ಶಾಖವನ್ನು ನೀಡುತ್ತಾರೆ. ಆದರೆ ಶಾಖವನ್ನು ನೀಡಿದ ಮೇಲೆ ಬ್ರಹ್ಮದೇವರಿಗೆ ಕೋಪ ಬರುತ್ತದೆ. ಆದರೆ ನನ್ನ ಮೇಲೆ ಇಷ್ಟೊಂದು ಶಾಖವನ್ನು ನೀಡಿದ್ದೀಯಲ್ಲ, ನಿನಗೆ ಶಿಕ್ಷೆಯನ್ನು ಕೊಡುತ್ತೇನೆ ಅಂತ ಹೇಳಿ ಬ್ರಹ್ಮದೇವರು ಸೂರ್ಯದೇವನಿಗೆ ಶಾಖವನ್ನು ನೀಡುತ್ತಾರೆ. ಆಗ ನೀಡಿದ ಮೇಲೆ ಆಗ ಕತ್ತಲಾಗು ಬಿಡುತ್ತದೆ. ಕತ್ತಲಾದ ಮೇಲೆ ಸೂರ್ಯದೇವ ಹೇಳುತ್ತಾನೆ, ಏಕೆ ಬ್ರಹ್ಮದೇವರೇ ನನಗೆ ಈ ತರ ಮಾಡಿದ್ದೀರಿ ಅಂತ. ಆಗ ಹೇಳಿದ ಮೇಲೆ, ನನ್ನ ಮೇಲೆ ನೀನು ಶಾಖವನ್ನು ಬಿಡುತ್ತೀಯಲ್ಲ, ಎಷ್ಟು ಧೈರ್ಯ ಇರಬಹುದು ಅಂತ ಹೇಳಿ ಸೂರ್ಯದೇವನನ್ನು ನೀನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಿನಗೆ ಕತ್ತಲಾಗಿರು ಅಂತ ಹೇಳಿ ಕೊಡುತ್ತಾನೆ. ಆದರೆ ಶಿಕ್ಷೆಯನ್ನು ಕೊಟ್ಟ ಮೇಲೆ ಭೂಲೋಕದಲ್ಲಿ ಅಲ್ಲೋಲವೇ ಕಲ್ಲೋಲವೇ ನಡೆದು ಹೋಗುತ್ತದೆ. ಆಗ ನಡೆದು ಹೋದಾಗ ತುಂಬಾ ಚಳಿ, ಗಾಳಿ, ಬಿಸಿಲು ಇಲ್ಲದೆ ಮೋಡ ಎಲ್ಲ ಮುಚ್ಚಿಕೊಂಡು ತುಂಬಾ ಕತ್ತಲಾಗು ಬಿಡುತ್ತದೆ. ಅದನ್ನು ಧನುರ್ಮಾಸ ಅಂತೇಳಿ ಕರೆಯಲಾಗುತ್ತದೆ. ಆದರೆ ಈ ತರ ಆಗಿದ ಮೇಲೆ ದೇವಲೋಕದಲ್ಲಿನೂ ಬಂದು ದೇವೇಂದ್ರಗಳು ದೇವಲೋಕದಲ್ಲಿ ಎಲ್ಲರೂ ಬಂದು ಬ್ರಹ್ಮದೇವರನ್ನ ಕೇಳುತ್ತಾರೆ. ಬ್ರಹ್ಮದೇವರೇ, ನೀವು ಮಾಡಿರೋದು ತಪ್ಪು. ಏಕೆ ಅಂದರೆ ಸೂರ್ಯದೇವ ನಮಗೆ ಬೆಳಕಾಗಿ ಇರುತ್ತಿತ್ತು, ಈಗ ಈ ತರ ಬೆಳಕಿಲ್ಲದೆ ಕತ್ತಲಾಗಿರೋದು ಅಂತ ಕೇಳುತ್ತಾರೆ. ಇದಕ್ಕೇನು ಪರಿಹಾರ ಇಲ್ಲ ಅಂತ ಕೇಳುತ್ತಾರೆ. ಆಗ ಕೇಳಿದ ಮೇಲೆ ಮಹಾವಿಷ್ಣು ಹತ್ರ ಹೋಗಿ ಮಹಾವಿಷ್ಣುನೇ ಎಲ್ಲ ಹೇಳುತ್ತಾನೆ. ಮಹಾವಿಷ್ಣು ಧ್ಯಾನ ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾನೆ ಬ್ರಹ್ಮ. ಹಾಗೆ ಹೇಳಿದ ಮೇಲೆ ದೇವೇಂದ್ರಗಳು ಎಲ್ಲ ಹೇಳುತ್ತಾರೆ, ನನ್ನ ಮೇಲೆ ಸೂರ್ಯ ಶಾಖವನ್ನು ಬಿಟ್ಟಿದ್ದಕ್ಕೆ ನಾನು ಸೂರ್ಯನಿಗೆ ಶಾಪವನ್ನು ನೀಡಿದ್ದೇನೆ. ಶಾಪ ವಿಮೋಕ್ಷ ಆಗಬೇಕು ಅಂದರೆ ಮಹಾವಿಷ್ಣು ಹತ್ರ ಹೋಗಿ 16 ವರ್ಷ ಪೂಜೆಗಳು ಮಾಡಬೇಕು. 16 ವರ್ಷ ವನವಾಸವನ್ನು ಮಾಡಿ ಈ ಧನುರ್ಮಾಸ ಪೂಜೆಗಳನ್ನು ಮಾಡಿ ಎಲ್ಲವನ್ನು ಪರಿಹಾರ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತದೆ, ಮತ್ತೆ ಬೆಳಕಾಗಿ ಬರುತ್ತದೆ ಅಂತೇಳಿ ಬ್ರಹ್ಮದೇವರು ಹೇಳುತ್ತಾರೆ. ಆಗ ಹೇಳಿದ ಮೇಲೆ ಆಗ ಎಲ್ಲ ದೇವರುಗಳು ಹೋಗಿ ಮಹಾವಿಷ್ಣು ಹತ್ರ ಕೇಳುತ್ತಾರೆ. ಆಗ ಸೂರ್ಯದೇವನು ಮಹಾವಿಷ್ಣು ಹತ್ರ ಎಲ್ಲ ಹೋಗಿ ಕೇಳುತ್ತಾನೆ. ಕೇಳಿದ ಮೇಲೆ 16 ವರ್ಷ ವನವಾಸ ಮಾಡಿ ಆಗ ಮಹಾವಿಷ್ಣುವನ್ನ ಧ್ಯಾನ ಮಾಡಿ ಪೂಜೆಗಳು ಮಾಡಿದ್ದಕ್ಕೆ ಮತ್ತೆ ಬೆಳಕಾಗಿ ಬಂತು, ಮತ್ತೆ ಸೂರ್ಯದೇವ ಸರಿ ಹೋಗುತ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಧನುರ್ಮಾಸ ಅಂತೇಳಿ ಕರೆಯಲಾಗುತ್ತದೆ. ಧನುರ್ಮಾಸದಲ್ಲಿ ಪೂಜೆಗಳು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತದೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿರೋದು ನಿಮ್ಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.